ನಮಸ್ಕಾರ, ನೈನ್ ಎಂ ಬಿಗ್ ಬ್ರೇಕಿಂಗ್ಗೆ ಸ್ವಾಗತ. ನಾನು ನವಿತಾ ಜೈನ್. ಬೆಂಗಳೂರು ಗಲಭೆ ಕೇಸ್ನ ತನಿಖೆ ಚುರುಕುಗೊಂಡಿದೆ. ಮಾಜಿ ಮೇಯರ್ ಸಂಪತ್ ರಾಜ್ಗೆ ತಲಾಶ್ ಆರಂಭ ಆಗಿದೆ. ಹಲವು ದಿನಗಳಿಂದಲೂ ಕೂಡ ಮಹಾರಾಷ್ಟ್ರ, ಮೈಸೂರಿಗೆ ಹೋಗಿದ್ದ ತಂಡ ಈಗ ಬರಿಗೈಯಲ್ಲೇ ವಾಪಸ್ಸಾಗಿದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಮೇಯರ್ ಆಗಿರುವ ಸಂಪತ್ ರಾಜ್ ಅವರ ಮೇಲೆ ಆರೋಪ ಕೇಳಿ ಬಂದಿದೆ. ಒಂದು ವಾರದಿಂದ ಸಂಪತ್ ರಾಜ್ಗಾಗಿ ಈಗ ಸಿಸಿಬಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದು, ನಾಗರಹೊಳೆ ರೆಸಾರ್ಟ್ ನಲ್ಲಿದ್ದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು. ಅಲ್ಲಿಗೂ ಕೂಡ ತೆರಳಿದ್ರು ಸಿಸಿಬಿ ಅಧಿಕಾರಿಗಳು. ಆದ್ರೆ ಅಲ್ಲಿಂದಲೂ ಕೂಡ ಸಂಪತ್ ರಾಜ್ ಪರಾರಿಯಾಗಿದ್ದಾರೆ. ನಾಗರಹೊಳೆಯಿಂದ ಮಹಾರಾಷ್ಟ್ರಕ್ಕೆ ಎಸ್ಕೇಪ್ ಆಗಿದ್ರು ಅನ್ನುವಂತಹ ಮಾಹಿತಿಯ ಮೇರೆಗೆ ಮಹಾರಾಷ್ಟ್ರದಲ್ಲೂ ಹುಡುಕಾಟ ಮಾಡಿ ವಾಪಸ್ ಆಗಿದ್ದಾರೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಡಿಟೇ ಈಗ ಡೀಟೇಲ್ಸ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜು, ಒಂದ್ ಕಡೆ ಈಗಾಗಲೇ ಸಾಕಷ್ಟು ದಿನಗಳಿಂದಲೂ ಕೂಡ ಈಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ ಸಂಪತ್ ರಾಜ್ಗಾಗಿ. ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಹೇಳುವಂತ ಪ್ರಯತ್ನವಾಯಿತು. ಅಲ್ಲಿನ ಒಂದಷ್ಟು ಸಿಬ್ಬಂದಿಗಳನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರು, ವಿಚಾರಣೆ ಮಾಡಿದ್ರು. ಆದ್ರೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಸಂಪತ್ ರಾಜ್ಗಾಗಿ ಈಗಲೂ ಕೂಡ ಯಾವ ರೀತಿಯ ತೀವ್ರ ತಲಾಶ್ ನಡೀತಾ ಇದೆ?
ನವಿತಾ, ಕಳೆದ ಒಂದು ವಾರದಿಂದಲೂ ಕೂಡ ಅಷ್ಟೇ ಮಾಜಿ ಮೇಯರ್ ಸಂಪತ್ ರಾಜ್ಗಾಗಿ ಸಿಸಿಬಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಷ್ಟೇ ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದಂತ ಒಂದು ಕಾರಣಕ್ಕೋಸ್ಕರ ಆತನ ಸಿಡಿಆರ್ ಮುಖಾಂತರವಾಗಿ, ಟೆಕ್ನಿಕಲ್ ಮುಖಾಂತರವಾಗಿ ಆತ ಮೈಸೂರಿನ ನಾಗರಹೊಳೆಯಲ್ಲಿರೋದ್ರ ಬಗ್ಗೆ ಕೂಡ ಅಷ್ಟೇ ಪತ್ತೆ ಹಚ್ಚಿದ್ರು. ಆದ್ರೆ ಸಿಸಿಬಿ ಅಧಿಕಾರಿಗಳ ಒಂದು ತಂಡ ಬೆಂಗಳೂರಿನಿಂದ ನಾಗರಹೊಳೆಗೆ ಹೋಗೋಷ್ಟರಲ್ಲಿ ಅಲ್ಲಿಂದ ಆತ ಎಸ್ಕೇಪ್ ಕೂಡ ಆಗಿದ್ದಾನೆ. ತದನಂತರ ಆತ ಮಹಾರಾಷ್ಟ್ರಕ್ಕೆ ಹೋಗಿ ತಲೆಮರೆಸಿಕೊಂಡಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನುವಂತ ಒಂದು ಮಾಹಿತಿಯನ್ನ ಸಂಗ್ರಹ ಮಾಡಿದಂತ ಸಿಸಿಬಿ ಅಧಿಕಾರಿಗಳ ತಂಡ ಮಹಾರಾಷ್ಟ್ರಕ್ಕೂ ಕೂಡ ಹೋಗಿತ್ತು. ಒಂದು ತಂಡ ಮೈಸೂರು, ಮತ್ತೊಂದು ತಂಡ ಮಹಾರಾಷ್ಟ್ರ, ಎರಡೂ ಕಡೆ ಸುಮಾರು ನಾಲ್ಕು ದಿನಗಳ ಕಾಲ ಸಂಪತ್ ರಾಜ್ಗಾಗಿ ಹುಡುಕಾಟವನ್ನ ನಡೆಸಿ ಈಗ ನಾಲ್ಕನೇ ದಿನ ಆದಂತ ಬಳಿಕ ಈಗ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ವಾಪಸ್ ಆಗಿದ್ರು ಕೂಡ ಅಷ್ಟೇ ಆತ ಮಹಾರಾಷ್ಟ್ರದಲ್ಲಿ ಹೋಗಿ ಅಲ್ಲಿ ಯಾರೋ ಶೆಲ್ಟರ್ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಆ ಕೆಲವೊಂದು ಮಾಹಿತಿಯನ್ನು ಕೂಡ ಈಗಾಗಲೇ ಸಿಸಿಬಿ ಪೊಲೀಸರು ಹೇಳ್ತಿದ್ದಾರೆ. ಆದ್ರೆ ಮತ್ತೊಂದು ಕಡೆ ಕೂಡ ಅಷ್ಟೇ ಆತನ ಆಪ್ತರು, ಆತನ ಸ್ನೇಹಿತರು ಎಲ್ಲರನ್ನೂ ಸೇರಿ ಸುಮಾರು ಐವತ್ತು ಜನರನ್ನ ಸಿಸಿಬಿ ಪೊಲೀಸ್ ಈಗಾಗಲೇ ಕಚೇರಿಗೆ ಕರ್ತಂದು ಎನ್ಕ್ವೈರಿ ಕೂಡ ಮಾಡಿದ್ದಾರೆ. ಆದ್ರೆ ಯಾರೊಬ್ಬರಿಂದಲೂ ಕೂಡ ಅಷ್ಟೇ ಇದುವರೆಗೂ ಸಂಪತ್ ರಾಜ್ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಯಾಕಂದ್ರೆ ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿ ಇದುವರೆಗೂ ಸುಮಾರು ಎಂಟೊಂಬತ್ತು ದಿನಗಳಾಗ್ತಾ ಇದೆ. ಎಂಟು ಒಂಬತ್ತು ದಿನಗಳಿಂದಲೂ ಕೂಡ ಅಷ್ಟೇ ಆತ ಯಾರ ಸಂಪರ್ಕದಲ್ಲೂ ಇಲ್ಲ ಅನ್ನುವಂಥದ್ದು ಕೂಡ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ಹೇಳ್ತಿರುವಂತದ್ದು. ಆ ಕೂಡ ಅಷ್ಟೇ ಆತ ಬೆಂಗಳೂರನ್ನ ಬಿಟ್ಟು ಕಳೆದ ಒಂದು ವಾರ ಆಗಿದೆ. ಒಂದು ವಾರದಿಂದಲೂ ಕೂಡ ಅಷ್ಟೇ ಮೈಸೂರು ಮತ್ತು ಮಹಾರಾಷ್ಟ್ರದ ಒಂದು ಗಡಿ ಭಾಗದಲ್ಲಿ ಆತ ತಲೆಮರೆಸ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಸದ್ಯಕ್ಕೆ ಮೂವತ್ತೈದು ಜನ ಸಿಸಿಬಿ ಪೊಲೀಸರ ತಂಡದಿಂದ ಈಗಾಗಲೇ ಸಂಪತ್ ರಾಜ್ಗಾಗಿ ಹುಡುಕಾಟವನ್ನು ಕೂಡ ಆರಂಭ ಮಾಡಿದ್ದಾರೆ. ಆದ್ರೆ ಮಹಾರಾಷ್ಟ್ರ ಮತ್ತು ಮೈಸೂರಿಗೆ ಹೋಗಿದ್ದಂತಹ ಎರಡು ತಂಡಗಳು ಕೂಡ ಈಗ ಬೆಂಗಳೂರಿಗೆ ವಾಪಸ್ ಆಗಿದೆ. Navita.
Okay, thank you Manjunath ಡೀಟೇಲ್ಸ್ಗೆ. ಯೋಗೇಶ್ ಗೌಡ ಕೊಲೆಯ ಪ್ಲಾನ್ ಮಾಡಿದ್ಯಾರು? ಕೊಲೆ ಬಳಿಕ ಏನೆಲ್ಲ ಆಯ್ತು ಗೊತ್ತಾ? ಸಿಬಿಐ ಮುಂದೆ ಕುಲಕರ್ಣಿ ಹೇಳಿದ್ದೇನು? Murder mystery news eighteen inside story.
ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ದಿನವೂ ಕೂಡ ಸಿಬಿಐನಿಂದ ವಿನಯ್ ಕುಲಕರ್ಣಿ ವಿಚಾರಣೆ ನಡೀತೆ. ಹುಬ್ಬಳ್ಳಿಯ ಸಿಎಆರ್ ಠಾಣೆಯಲ್ಲಿ ಇವತ್ತು ಕೂಡ ಡ್ರಿಲ್ ಅನ್ನ ಮಾಡಲಾಗತ್ತೆ. ಮೂರು ದಿನಗಳ ಕಾಲ ಸಿಬಿಐ ಕಸ್ಟಡಿಗೆ ಕೋರ್ಟ್ ನೀಡಿತ್ತು. ಸಿಬಿಐ ವಿಚಾರಣೆಗೆ ಅವಕಾಶವನ್ನ ನೀಡಿತ್ತು ವಿನಯ್ ಕುಲಕರ್ಣಿ ಅವರನ್ನ ವಿಚಾರಣೆ ಮಾಡೋದಿಕ್ಕೆ. ಇವತ್ತು ಕೂಡ ಹುಬ್ಬಳ್ಳಿಯ ಸಿಆರ್ ಠಾಣೆಯಲ್ಲಿ ವಿಚಾರಣೆ ನಡೆಯಲಿದೆ. ಕೆಲವೇ ಕ್ಷಣಗಳಲ್ಲಿ ಮಾಜಿ ಮಿನಿಸ್ಟರ್ ವಿನಯ್ ಕುಲಕರ್ಣಿಯ ವಿಚಾರಣೆಯನ್ನ ಸಿಬಿಐ ಅಧಿಕಾರಿಗಳು ನಡೆಸಲಿದ್ದಾರೆ. ಯಾವುದೇ ವಿಚಾರವನ್ನ ಮಾತ್ರ ವಿನಯ್ ಕುಲಕರ್ಣಿ ಬಾಯಿ ಬಿಡ್ತಿಲ್ಲ. ಎಷ್ಟೇ ಪ್ರಶ್ನೆಗಳನ್ನ ಕೇಳಿದ್ರು, ಕ್ರಾಸ್ ಕ್ವಶನಿಂಗ್ ಮಾಡಿದ್ರು ಕೂಡ ಬಾಯಿ ಬಿಡ್ತಿಲ್ವಂತೆ ವಿನಯ್ ಕುಲಕರ್ಣಿ. ಸಿಬಿಐ ಏನೇ ಪ್ರಶ್ನೆ ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅನ್ನುವಂತಹ ಒಂದು ಆನ್ಸರ್ ಅನ್ನ ಬಿಟ್ರೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಬಿಟ್ಟು ಕೊಡ್ತಾ ಇಲ್ಲ. ಐವರು ಆರೋಪಿಗಳ ಎದುರೇ ಪ್ರಶ್ನೆ ಮಾಡಿದ್ರು ಕೂಡ ಉತ್ತರ ಸಿಗ್ತಾ ಇಲ್ಲ. ಇವತ್ತು ಕೊಲೆ ಸಂಚು ನಡೆಸಿದ ಸ್ಥಳಗಳನ್ನ ಮಹಜರು ಮಾಡುವ ಸಾಧ್ಯತೆ ಇದೆ. ಆಪ್ತರು, ಸಂಬಂಧಿಕರು, ಸ್ಥಳೀಯ ಪೊಲೀಸರಿಗೂ ಕೂಡ ಟೆನ್ಷನ್ ಆರಂಭ ಆಗಿದೆ. ಇವರೆಲ್ಲರನ್ನ ಕರೆಸಿ ವಿಚಾರಣೆ ಮಾಡುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಆರೋಪಿಗಳ ಬಾಯ್ ಬಿಡಿಸಲು ಸಿಬಿಐ ಅಂತೂ ಸರ್ಕಸ್ ಅನ್ನ ಮಾಡ್ತಾ ಇದೆ. ಹಲವು ದಿನಗಳಿಂದಲೂ ವಿಚಾರಣೆ ನಡೀತಾ ಇದೆ ಈ ಪ್ರಕರಣದಲ್ಲಿ. ಸಿಬಿಐ ಈಗ ಎಲ್ಲ ಆಂಗಲ್ಗಳಿಂದಲೂ ಯಾವ ರೀತಿಯಾದಂತಹ ಯಾರ್ಯಾರಿಂದ ಮಾಹಿತಿಯನ್ನ ಕಲೆ ಹಾಕಬೇಕು ಅವರೆಲ್ಲರಿಂದಲೂ ಕೂಡ ವಿಚಾರಣೆಯನ್ನ ನಡೆಸ್ತಾ ಇದೆ. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪರಶುರಾಮ್ ತಹಶೀಲ್ದಾರ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್ ತಹಶೀಲ್ದಾರ್, ಇವತ್ತು ಎರಡನೇ ದಿನ ಸಿಬಿಐ ವಶಕ್ಕೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಯಾವ ರೀತಿಯಾಗಿ ಸಿಬಿಐ ತನ್ನ ವಿಚಾರಣೆಯನ್ನ, ಅದರಲ್ಲೂ ಕೂಡ ವಿನಯ್ ಕುಲಕರ್ಣಿಗೆ ಒಂದಷ್ಟು ಕ್ರಾಸ್ ಕ್ವಶನಿಂಗ್ ಮಾಡಿ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಎಷ್ಟೊತ್ತಿಗೆ ವಿಚಾರಣೆ ಆರಂಭ ಆಗಬಹುದು?
ನಮಿತಾ, ಈಗಾಗಲೇ ಸಿಬಿಐ ಅಧಿಕಾರಿಗಳು ಸಿಎಆರ್ ಗ್ರೌಂಡ್ ನಲ್ಲಿರುವಂತಹ ಕಚೇರಿಗೆ ತೆರಳಿದ್ದಾರೆ. ವಿಚಾರಣೆ ಕೂಡ ಆರಂಭವಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ವಿನಯ್ ಕುಲಕರ್ಣಿ ಯಾವ ರೀತಿ ಕೊಲೆಗೆ ಸಂಚು ರೂಪಿಸುವಲ್ಲಿ ಭಾಗಿಯಾಗಿದ್ರು, ಹಣವನ್ನ ಸುಪಾರಿ ಕಿಲ್ಲರ್ಗಳಿಗೆ ಯಾವ ರೀತಿ ಸಂದಾಯ ಮಾಡಿದ್ರು, ಇದರಲ್ಲಿ ಇವರ ಸಂಬಂಧಿಗಳು ಮತ್ತು ಆಪ್ತರ ಪಾತ್ರ ಏನಿದೆ ಅನ್ನುವಂಥದ್ದರ ಕುರಿತು ಸಿಬಿಐ ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ದಾರೆ. ಸಿಬಿಐ ಪ್ರಶ್ನೆಗೆ ಈಗಾಗಲೇ ವಿನಯ್ ಕುಲಕರ್ಣಿ ಕಕ್ಕಾಬಿಕ್ಕಿಯಾಗಿದ್ದು ಭಾವುಕರಾದ್ರು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಯಾಕಂದ್ರೆ ಈಗಾಗಲೇ ವಿನಯ್ ಕುಲಕರ್ಣಿ ಅವರನ್ನ ವಶಕ್ಕೆ ಪಡೆಯುವ ಮೊದಲೇ ಸಾಕಷ್ಟು ಗ್ರೌಂಡ್ ರಿಪೋರ್ಟ್ಗಳನ್ನ ತಯಾರಿ ಮಾಡಿಕೊಂಡಿರುವಂತಹ ಸಿಬಿಐ ಸಾಕ್ಷ್ಯಾಧಾರಗಳ ಸಮೇತವೇ ವಿಚಾರಣೆಯನ್ನ ನಡೆಸ್ತಾ ಇದೆ. ನಿನ್ನೆ ವಿಚಾರಣೆಯ ವೇಳೆಯೂ ಕೂಡ ಸಾಕಷ್ಟು ಸಾಕ್ಷಿಗಳು ಈಗಾಗಲೇ ಏನು ವಿಚಾರಣೆಗೆ ಒಳಪಟ್ಟಿದ್ದಾರೆ, ಅಂತಹವರನ್ನೇ ಕರೆಸಿ ವಿನಯ್ ಕುಲಕರ್ಣಿ ಮುಂದೆ ಕೂರಿಸಿ ಅವರಿಂದ ಬಾಯಿ ಬಿಡಿಸುವಂತಹ ಪ್ರಯತ್ನವನ್ನ ಸಿಬಿಐ ಅಧಿಕಾರಿಗಳು ಮಾಡಿದ್ದಾರೆ. ವಿಶೇಷವಾಗಿ ವಿನಯ್ ಕುಲಕರ್ಣಿ ಅವರ ಸೋದರ ಮಾವ ಏನಿದ್ದಾರೆ ಚಂದ್ರಶೇಖರ್ ಇಂಡಿ ಮತ್ತು ಆಪ್ತ ಕಾರ್ಯದರ್ಶಿ ಆಗಿದ್ದಂತಹ ಸೋಮು ನ್ಯಾಮಗೌಡರ ಸಹೋದರ ವಿಜಯ ಕುಲಕರ್ಣಿ ಸೇರಿದಂತೆ ಕೊಲೆಯಲ್ಲಿ ಪಾತ್ರ ವಹಿಸಿದ್ದಾಗಿ ಒಪ್ಪಿಕೊಂಡಿರುವಂತಹ ಬಸವರಾಜ್ ಮುತ್ತಗಿಯನ್ನ ಕರೆಸಿ ವಿನಯ್ ಕುಲಕರ್ಣಿ ಅವರ ಮುಂದೆ ಕೂಡಿಸಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹೀಗಾಗಿ ಮೊದಲಿಗೆ ತಾನು ಕೊಲೆಯಲ್ಲಿ ಭಾಗಿಯಾಗಿಲ್ಲ, ಸಂಚು ರೂಪಿಸಿಲ್ಲ, ಕೊಲೆಗೂ ತನಗೂ ಸಂಬಂಧವಿಲ್ಲ, ಇದು ಕೇವಲ ರಾಜಕೀಯ ಪ್ರೇರಿತವಾದಂತಹ ತನಿಖೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಂತಹ ವಿನಯ್ ಕುಲಕರ್ಣಿ ಶಾಕ್ಗೆ ಒಳಗಾಗಿದ್ದಾರೆ. ತಮ್ಮ ಮೇಲೆ ಸಿಬಿಐ ಕುಣಿಕೆ ಬಿಗಿ ಆಗ್ತಾ ಇರುವುದನ್ನ ಕಂಡು ಭಾವುಕರಾಗಿದ್ದಾರೆ. ಇವತ್ತು ಕೂಡ ಅದೇ ಆಂಗಲ್ನಲ್ಲಿ ತನಿಖೆ ಚುರುಕಿನಿಂದಲೇ ಸಾಗಲಿದೆ. ಮತ್ತೊಂದೆಡೆ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದರ ಬಿಸಿ ತಟ್ಟುವುದು ಖಚಿತವಾಗಿ ಕಂಡು ಬರ್ತಾ ಇದೆ. ಪ್ರಕರಣದ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿದ್ದಂತಹ ಚನ್ನಕೇಶವ್ ಟಿಂಗರಿಕರ್ ಮತ್ತು ಎಸಿಪಿ ವಾಸುದೇವ್ ನಾಯಕ್ ಅವರ ವಿಚಾರಣೆ ಈಗಾಗಲೇ ಒಂದು ಸುತ್ತಿನಿಂದ ನಡೆದಿದೆ. ಮತ್ತೆ ಅವರನ್ನ ಕರೆತಂದು ವಿಚಾರಣೆ ಮಾಡುವಂತ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಯಾಕಂದ್ರೆ ಈ ಒಂದು ಕೊಲೆಯನ್ನ ಮುಚ್ಚಿ ಹಾಕ್ಲಿಕ್ಕೆ, ಸಾಕ್ಷ್ಯವನ್ನ ನಾಶಪಡಿಸ್ಲಿಕ್ಕೆ ಒಂದಿಡೀ ವ್ಯವಸ್ಥೆಯೇ ತಯಾರಿಯಾಗಿತ್ತು.
Okay,
ಆ ನಿಟ್ಟಿನಲ್ಲಿಯೇ ಈ ಒಂದು ಕೊಲೆ ಸಂಚನ್ನ ಮತ್ತು ಕೊಲೆ ಘಟನೆಯನ್ನ ಮುಚ್ಚಿ ಹಾಕುವ ಪ್ರಯತ್ನ ನಡೆದಿತ್ತು ಅನ್ನುವಂತ ಆರೋಪ ಇರುವುದರಿಂದಾಗಿ ಸಿಬಿಐ ಅಧಿಕಾರಿಗಳು ಈ ಒಂದು ಪ್ರಕರಣವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದು, ಯೋಗೇಶ್ ಗೌಡ ಹತ್ಯೆಯ ಒಂದು ಸಂಚು ಮತ್ತು ಹತ್ಯೆಯ ನಂತರ ನಡೆದಂತಹ ಸಾಕ್ಷ್ಯಾಧಾರಗಳ ಮುಚ್ಚಿ ಹಾಕುವ ಪ್ರಯತ್ನ ಎಲ್ಲವನ್ನೂ ಕೂಡ ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಏನೆಲ್ಲ ವಿಚಾರಣೆಗಳು ಮಾಡಬೇಕೋ ಅದನ್ನೆಲ್ಲವನ್ನೂ ಕೂಡ ಸಿಬಿಐ ಅಧಿಕಾರಿಗಳು ಮಾಡ್ತಾ ಇರುವುದು ಕಂಡು ಬರ್ತಾ ಇದೆ. Navita.
thank you Parashuram Tahsildar ಡೀಟೇಲ್ಸ್ಗೆ. ಅಪ್ಪ, ಅಮ್ಮ ಹಾಗೂ ಮಗ ಲಾಕ್ಡೌನ್ ನಲ್ಲಿ ಮಾಡಿದ್ದೇನು? ಆ ಮನೆಯೊಳಗೆ ಏನಾಗ್ತಿತ್ತು ಗೊತ್ತಾ? ಕೋಟಾ ನೋಟು ಕುಟುಂಬ, ನ್ಯೂಸ್ ಏಟೀನ್ ಎಕ್ಸ್ಕ್ಲೂಸಿವ್. ಲಾಕ್ಡೌನ್ ನಲ್ಲಿ ಏನೇನೆಲ್ಲ ಆಗಿದೆ, ಆರ್ಥಿಕ ಸಂಕಷ್ಟಗಳು ಯಾವ ರೀತಿಯಾಗಿ ಎದುರಾಗಿದೆ ಅನ್ನೋದನ್ನ ನಾವು ನೋಡಿದೀವಿ. ಕೆಲಸ ಇರ್ಲಿಲ್ಲ, ಖರ್ಚಿಗೆ ಕಾಸಂತೂ ಸಾಕಷ್ಟು ಜನರಲ್ಲಿ ಇರ್ಲೇ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಈ ಕುಟುಂಬ ಮಾಡಿದ್ದೇನು ಗೊತ್ತಾ? ಗಂಡ, ಹೆಂಡತಿ, ಮಗ ಮಾಡಿದ್ದು ದೇಶದ್ರೋಹದ ಕೆಲಸ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಮಾತ್ರ ಎ ಎಕ್ಸ್ಕ್ಲೂಸಿವ್ ಸ್ಟೋರಿ. ಹಾಗಾದ್ರೆ ಈ ಕುಟುಂಬ ಮಾಡಿರೋದು ಏನು? ಲಾಕ್ಡೌನ್ ಸಂದರ್ಭದಲ್ಲಿ ಕೆಲಸ ಇಲ್ಲ, ಖರ್ಚಿಗೆ ಕಾಸಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಐನೂರು ಎರಡು ಸಾವಿರ ರೂಪಾಯಿಯ ಖೋಟಾ ನೋಟನ್ನ ಮುದ್ರಣ ಮಾಡುತ್ತೆ ಈ ಒಂದು ಕುಟುಂಬ. ಬೆಂಗಳೂರಿನ ಚಾಮರಾಜಪೇಟೆ ಮೂಲದ ದಂಪತಿ ಅಜಯ್, ಶಾಂತಕುಮಾರಿ, ಮಗ ಥಾಮಸ್ ಅನ್ನ ಈಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಹಾಸನದ ದೋಣಿಗಲ್ನಲ್ಲಿ ಸಿಕ್ಕಿಬಿದ್ದಿದ್ದಾರೆ ಖದೀಮರು. ಅನ್ಲಾಕ್ ಬಳಿಕ ಕೋಟಾ ನೋಟು ಚಲಾವಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಖದೀಮರು ಸಿಕ್ಕಿಬಿದ್ದಿದ್ದು. ಕೋಟಾ ನೋಟು ಕೇಸಲ್ಲಿ ಅಪ್ಪ, ಮಗ, ಅಮ್ಮ ಹಾಗೇನೆ ಮಗ ಅಂಧರಾಗಿದ್ದಾರೆ. ದೋಣಿಗಲ್ನಲ್ಲಿ ಐನೂರು ರೂಪಾಯಿ ಕೊಟ್ಟು ಸಾಮಗ್ರಿಯನ್ನ ಖರೀದಿ ಮಾಡುವ ಸಂದರ್ಭದಲ್ಲಿ ಅನುಮಾನಗೊಂಡಂತಹ ಅಂಗಡಿ ಮಾಲೀಕ ಈ ನೋಟಿನ ಬಗ್ಗೆ ದೂರನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಇದು ಕೋಟಾ ನೋಟು ಅಂತ ಗೊತ್ತಾಗತ್ತೆ. ಮೂವರನ್ನ ಕೂಡ ಅರೆಸ್ಟ್ ಮಾಡ್ಲಾಗತ್ತೆ. ಈಗ ಮೂವರು ಕೂಡ ಅಂಧರಾಗಿದ್ದಾರೆ. ಲಾಕ್ಡೌನ್ ಸಂದರ್ಭದಲ್ಲಿ ಎಂತೆಂತಹ ಸಿಚುವೇಶನ್ಗೆ ದೂಡಿತ್ತು ಅನ್ನೋದಕ್ಕೆ ಇದೊಂದು ಕೂಡ ಪ್ರಕರಣ ಸಾಕ್ಷಿ ಆಗತ್ತೆ ಅಂತಾನೆ ಹೇಳ್ಬೇಕಾಗತ್ತೆ. ಅದರಲ್ಲೂ ಕೂಡ ಇಡೀ ಕುಟುಂಬವೇ ಖೋಟಾ ನೋಟನ್ನ ಮುದ್ರಣ ಮಾಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿತ್ತು. ಆ ನಂತರ ಲಾಕ್ಡೌನ್ ಆದ ಬಳಿಕ ಆ ಒಂದು ನೋಟನ್ನೇ ಚಲಾವಣೆಗೆ ತಂದು ತಾವು ಆ ನೋಟನ್ನೇ ಬಳಕೆ ಮಾಡ್ತಾ ಇದ್ರು. ಆದ್ರೆ ಕೊನೆಗೆ ಸಿಕ್ಕಿ ಬಿದ್ದಿದೆ ಈ ಕುಟುಂಬ. ಸಾಮಗ್ರಿ ಖರೀದಿಸೋದಕ್ಕೆ ಹೋಗಿ ಅಲ್ಲಿ ಲಾಕ್ ಆಗಿದೆ. ಯಾಕಂದ್ರೆ ಅಪ್ಪ ಮತ್ತು ಅವರ ಹೆಂಡತಿ, ಮಗ ಈ ಮೂವರು ಕೂಡ ಇದರಲ್ಲಿ ತೊಡಗಿಸಿಕೊಂಡಿದ್ರು.
ಈಗ ನಮ್ಮ ಮ- ಪ್ರಧಾನಮಂತ್ರಿಯವರು ಡಿಮಾನಿಟೈಸೇಷನ್ ಮಾಡಿದ್ರು. ಯಾಕೆ ಮಾಡಿದ್ರು ಅಂತ ಅಂತಂದರೆ, ಇಲ್ಲಿ ಕೋಟ್ ನೋಟಿನ ಚಲಾವಣೆ ಇತ್ತು ಮತ್ತು ಕಪ್ಪು ಹಣ ತುಂಬ ಇತ್ತು ಅಂತ ಹೇಳ್ಬಿಟ್ಟು ಬ್ಯಾನ್ ಮಾಡಿದ್ರು. ಒಂದು ಸಾವಿರದ ನೋಟು ಮತ್ತು ಐನೂರು ಐನೂರು ಮುಖ ಬೆಲೆ ನೋಟನ್ನ ಬ್ಯಾನ್ ಮಾಡಿದ್ರು. ಆದರೆ ಈಗ ಮೋದಿಯವರು ಒಳ್ಳೆ ನೋಟ್ ಕಂಡುಹಿಡಿದಾರೆ, ಇದನ್ನು ಡೂಪ್ಲಿಕೇಟೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಜನ ಮಾತಾಡ್ತಾಯಿದ್ರು. ಇವತ್ತು ಅಂಥ ನೋಟ್ಗಳನ್ನ ಡೂಪ್ಲಿಕೇಟ್ ಮಾಡಿ ಇವತ್ತು ಹಂಚ್ತಾ ಇದ್ದಾರೆ ಅಂತ ಅಂದರೆ ತುಂಬ ಆತಂಕಕರವಾದ ಬೆಳವಣಿಗೆ. ಇವರು ಐಷಾರಾಮಿ ಜೀವನ ಮಾಡೋಕ್ಕಾಗಿ ಇವರು ಕಳ್ಳ ನೋಟ್ಗಳನ್ನ ತಂದ್ಬಿಟ್ಟು ಇಲ್ಲಿ ಚಲಾವಣೆ ಮಾಡೋದು, ಇಲ್ಲಿ ಇವ್ರ ಮನೆ ಹಾಳು ಮಾಡೋದು.
ಸಕಲೇಶ್ಪುರ ನಗರ ಪೊಲೀಸ್ ಠಾಣೆಯಿಂದ ಕೋಟಾ ನೋಟು ಚಲಾವಣೆ ಮಾಡುತ್ತಿದ್ದ ಮೂರು ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಸುಮಾರು ಆರೋಪಿಗಳಿಂದ ಐದು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಾ ನೋಟುಗಳು ಹಾಗೂ ಒಂದು ಲಕ್ಷದ ಐವತ್ತೆರಡು ಸಾವಿರದ ಒರಿಜಿನಲ್ ನೋಟು ಹಾಗೆ ಒಂದು ಕಾರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಹಾಗೂ ಪ್ರಿಂಟರು, ಕೆಲವೊಂದು ಸ್ಕ್ರೀನ್ ಪ್ರಿಂಟಿಂಗ್ ಬೋರ್ಡ್ಗಳು ಮತ್ತು ಒಂದು ಕಂಪ್ಯೂಟ್ರನ್ನು ವಶಪಡಿಸ್ಕೊಳ್ಳಲಾಗಿದೆ. ಹಾಗೂ ಒಂದು ಐರನ್ ಬಾಕ್ಸನ್ನು ವಶಪಡಿಸ್ಕೊಂಡಿದ್ದಾರೆ. ಈ ಮೂರು ಜನ ನಾಲ್ಕನೇ ತಾರೀಕು ನವೆಂಬರಲ್ಲಿ ಒಂದು ಮಾಹಿತಿ ಮೇರೆಗೆ ನಮ್ಮವರು ಹೋಗಿ ದಾಳಿ ಮಾಡಿದಾಗ ಅಜಯ್, ಶಾಂತಕುಮಾರಿ, ಥಾಮಸ್ ಅನ್ನೋರನ್ನ ಹಿಡ್ದಿದ್ದಾರೆ. ಅವ್ರನ್ನ ಅಲ್ಲೇ ಅವ್ರದ್ದು ನಡವಳಿಕೆ ಎಲ್ಲ ಅನುಮಾನಾಸ್ಪದವಾಗಿರೋದ್ರಿಂದ ಸರ್ಚ್ಗೆ ಒಳಪಡಿಸಿದಾಗ ಕಾರಲ್ಲಿ ಸುಮಾರು ಎಪ್ಪತ್ತೇಳು ಸಾವಿರದಷ್ಟು ಕೋಟಾ ನೋಟು ಸಿಗುತ್ತೆ ಹಾಗೂ ತೊಂಬತ್ತು ಸಾವಿರಷ್ಟು ನೈಜ ನೋಟುಗಳು ಸಿಗುತ್ತೆ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅಶೋಕ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಲಾಕ್ಡೌನ್ ನ ಆರ್ಥಿಕ ಸಂಕಷ್ಟ ಏನೆಲ್ಲ ಮಾಡಿಸುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ ಆಗದೆ ಅಂತ ಹೇಳಬಹುದು. ಈ ಕುಟುಂಬದ ಹಿನ್ನೆಲೆ ಏನು, ಯಾವ ರೀತಿಯಾಗಿ ಈಗ ಈ ಒಂದು ಕುಟುಂಬ ಪೊಲೀಸರ ಬಲೆಗೆ ಬಿದ್ದಿದೆ?
ಆ ನವಿತಾ, ಏನಂದ್ರೆ ಕರೋನಾ ಕಡಿಮೆ ಆಗ್ಲಿ ಅನ್ನುವಂತಹದ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಅವರು ಲಾಕ್ ಡೌನ್ ನ ಅನೌನ್ಸ್ ಅನ್ನ ಮಾಡ್ತಾರೆ. ಆ ಲಾಕ್ ಡೌನ್ ಸಂದರ್ಭದಲ್ಲಿ ಈ ಇಡೀ ಕುಟುಂಬ ಕೋಟ ನೋಟು ಮುದ್ರಿಸೋದಕ್ಕೆ ಏನು ಮುಂದಾಗಿರುವಂತದ್ದು. ಯಾಕಂದ್ರೆ ಈ ಬೆಂಗಳೂರಿನ ಚಾಮರಾಜಪೇಟೆಯ ಅಜಯ್ ಮತ್ತು ಶಾಂತಕುಮಾರಿ ಮತ್ತು ಅವರ ಮಗ ಥಾಮಸ್ ಎಂಬುವರು ಏನು ಈ ಇಡೀ ಕುಟುಂಬ ಇತ್ತು. ಈ ಅಜಯ್ ಎಂಬುವರು ಏನಿರ್ತಾರೆ, ಅವರು ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಕೆಲಸ ಮಾಡ್ತಿದಂತ ಸಂದರ್ಭದಲ್ಲಿ ಈ ಸ್ಕ್ರೀನ್ ಪ್ರಿಂಟಿಂಗ್ ಇರ್ಬೋದು ಎಲ್ಲವನ್ನು ಕೂಡ ಕೆಲಸವನ್ನ ಮಾಡ್ತಿರ್ತಾರೆ. ಅದಾದ ಬಳಿಕ ಏನು ಕರೋನಾ ಹೆಚ್ಚಾಗುತ್ತೆ ಅನ್ನುವಂತ ಹಿನ್ನೆಲೆಯಲ್ಲಿ ಲಾಕ್ ಡೌನ್ ಅನ್ನ ಅನೌನ್ಸ್ ಮಾಡ್ತಾರೆ. ಲಾಕ್ ಡೌನ್ ಮಾಡಿದಂತ ಸಂದರ್ಭದಲ್ಲಿ ಇವರಿಗೆ ಆರ್ಥಿಕ ಸಂಕಷ್ಟ ಎದುರಾಗಿದೆ. ಆ ಸಂದರ್ಭದಲ್ಲಿ ಇವರು ತಮ್ಮ ಮನೆಯಲ್ಲೇ ಸ್ಕ್ರೀನ್ ಪ್ರಿಂಟಿಂಗ್ ಮತ್ತು ಸಿಸ್ಟಮ್ ಅನ್ನ ಇಟ್ಕೊಂಡು ಮತ್ತು ಸ್ಕ್ಯಾನರ್ ನ ಇಟ್ಕೊಂಡು ಆ ಕೋಟಾ ನೋಟನ್ನ ಮುದ್ರಿಸುವಂತಹ ಪ್ರಕ್ರಿಯೆಗೆ ಏನೋ ಮುಂದಾಗಿದ್ದಾರೆ. ಆ ಏನು ಈ ಲಾಕ್ ಡೌನ್ ಸಂದರ್ಭದಲ್ಲಿ ಯಾರು ಕೂಡ ಮನೆಯಿಂದ ಹೊರಗೆ ಹೋಗ್ತಿರ್ಲಿಲ್ಲ.
Okay,
ಜೊತೆಗೆ ಈ ವಿಷಯ ಕೂಡ ಗೊತ್ತಾಗ್ತಿರ್ಲಿಲ್ಲ. ಇವ್ರ ಮನೆ ಒಳಗಡೆನೆ ಈ ಕೋಟಾ ನೋಟನ್ನ ಪ್ರಿಂಟ್ ಅನ್ನ ಮಾಡಿದ್ದಾರೆ.
fine,
ಆ ಸಂದರ್ಭದಲ್ಲಿ ಈಗ ಏನ್ ಲಾಕ್ ಡೌನ್ ಮುಗೀತು, ಈ ಪ್ರವಾಸದ ನೆಪದಲ್ಲಿ ಇವರು ಹಣವನ್ನ ಚಲಾವಣೆ ಮಾಡ್ತಾರೆ. ಅಂದ್ರೆ ಇವರು ಎಷ್ಟು ಬುದ್ಧಿವಂತರು ಅಂದ್ರೆ ಇಡೀ ಕುಟುಂಬ ಪ್ರವಾಸಕ್ಕೆ ಅಂತ ಮಡಿಕೇರಿ, ಮಂಗಳೂರು, ಏನು ಸಕಲೇಶ್ಪುರ, ಹಾಸನದ ಸಕಲೇಶ್ಪುರ ಹಿಂಗೆ ಸೇರಿದಂತೆ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಇಡೀ ಕುಟುಂಬ ಹಣವನ್ನ ಚಲಾವಣೆ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಸಕಲೇಶ್ಪುರ ತಾಲೂಕಿನ ದೋಣ್ಗಲ್ ಗ್ರಾಮದಲ್ಲಿ ಅಂಗಡಿ ವ್ಯಾಪಾರಿ ಒಂದ್ ಬಳಿ ಒಂದು ಐನೂರು ರೂಪಾಯಿ ಹಣವನ್ನ ಕೊಟ್ಟು ಏನು ಸಾಮಗ್ರಿನ ಖರೀದಿಸುತ್ತಾರೆ. ಖರೀದಿಸಿದಂತ ಸಂದರ್ಭದಲ್ಲಿ ಅಂಗಡಿ ಮಾಲೀಕ ಒಂದು ಸು ಅನ್ನೋ ಸೂಕ್ಷ್ಮತೆಯಿಂದ ಈ ಕೋಟ ನೋಟು ಅನ್ನುವಂಥದ್ದು ಗೊತ್ತಾಗಿದೆ.
Okay,
ಆಗ ಈತ ಪೊಲೀಸರಿಗೆ ಹೇಳ್ತಾರೆ. ಪೊಲೀಸರಿಗೆ ಹೇಳಿದಂತ ಸಂದರ್ಭದಲ್ಲಿ ಇವರನ್ನ ವಶಕ್ಕೆ ಪಡೆದು ತನಿಖೆಯನ್ನು ಮಾಡಿದ್ದಾರೆ. ಈ ಬಂಧಿತರಿಂದ ಐದು ಐದು ಲಕ್ಷದ ಎಪ್ಪತ್ತೆರಡು ಸಾವಿರ ಕೋಟಾ ನೋಟು ಜೊತೆಗೆ ಒಂದ್ ಲಕ್ಷದ ಐವತ್ತೆರಡು ಸಾವಿರ ಅಸಲಿ ನೋಟನ್ನ ವಶಪಡಿಸ್ಕೊಂಡಿದ್ದಾರೆ. ಜೊತೆಗೆ ಮನೆಯಲ್ಲಿ ಇಟ್ಟಿದ್ದಂತಹ ಸಾಮಗ್ರಿಗಳು ಆದಂತಹ ಕಂಪ್ಯೂಟರ್, ಸಿ ಪಿ ಇರ್ಬೋದು, ಸ್ಕ್ಯಾನರ್ ಇರ್ಬೋದು, ಅದನ್ನು ಕೂಡ ವಶಪಡಿಸ್ಕೊಂಡು ಈಗ ಪೊಲೀಸರು ಇವರನ್ನ ಜೈಲಿಗೆ ಕಟ್ಟಿದ್ದಾರೆ.
fine, thank you Ashok ಡೀಟೇಲ್ಸ್ಗೆ. ಲೋಕಸಭೆ ಚುನಾವಣೆಯಲ್ಲಿ ತೋಳು ತಟ್ಟಿ ಅಖಾಡಕ್ಕಿಳಿದಿದ್ದಾರೆ ಶಾಸಕ ಶಾಸಕ ಭೀಮಾ ನಾಯ್ಕ್. ವಿಡಿಯೋ ವೈರಲ್ ಆಗಿದ್ದು ಹಗರಿಬೊಮ್ಮನಹಳ್ಳಿ ಪುರಸಭೆ ಚುನಾವಣೆಯಲ್ಲಿ ಈಗ ತೋಳು ತಟ್ಟಿ ಅಖಾಡಕ್ಕಿಳಿದಿದ್ದಾರೆ ಶಾಸಕ. ಆ ವಿಡಿಯೋ ವೈರಲ್ ಆಗಿದೆ. ಬಂದ್ರೋ ನೋಡ್ಕೋತೀನಿ ಅಂತ ಹೇಳಿ ತೋಳು ತಟ್ಟಿದ್ರು ಅಧ್ಯಕ್ಷ ಉಪಾಧ್ಯಕ್ಷ. ಚುನಾವಣೆ ವೇಳೆ ಗಲಾಟೆ ನಡೆದಿದೆ. ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ನಡೆದಿದ್ದು ನಿನ್ನೆ ಹಗರಿಬೊಮ್ಮನಹಳ್ಳಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಆ ಚುನಾವಣೆಗೂ ಮುನ್ನ ಈ ಘಟನೆ ನಡೆದಿದೆ. ಪುರಸಭೆಯ ಚುನಾವಣೆ ಕೂಡ ಯಾವ ಮಟ್ಟಿಗೆ ಹೋಗುತ್ತೆ ಅನ್ನೋದಕ್ಕೆ ಈ ಎಲ್ಲಾ ದೃಶ್ಯಗಳೇ ಸಾಕ್ಷಿ ಆಗತ್ತೆ. ನೋಡಿ, ಭೀಮಾ ನಾಯ್ಕ್ ಅವರು ತೊಡೆ ತಟ್ಟಿಯಲ್ಲಿ ಅಖಾಡಕ್ಕೆ ಇಳಿದಿದ್ದನ್ನ ನೋಡ್ಬೋದು. ಬಂಡ್ರು ನೋಡ್ಕೋತೀನಿ ಅಂತ ಹೇಳಿದ್ದಾರೆ.
ಎಲ್ಲರ ಎದುರಿಗೆ ನಮ್ಮ ಕಾರ್ಯಕರ್ತರಿಗೆ ಕೈ ಮುಗಿದು, ನಿಮಗೆ ಕೈ ಮುಗಿತೀನಿ, ಶಾಂತಿ ಕಾಪಾಡಬೇಕು ನೀವು, ಯಾವುದೇ ಕಾರಣಕ್ಕೆ ಯಾರು ಒಳ ಬರಬಾರ್ದು ಅಂತೇಳಿ ನಾನು ಹೊರಗಡೆ ಬಂದೆ. ಅಧ್ಯಕ್ಷ, ಉಪಾಧ್ಯಕ್ಷ ಕ್ಯಾಂಡಿಡೇಟು, ಸೂಚಕರು, ಅನುಮೋದಕರು ಹತ್ತು ಜನ ಹನ್ನೊಂದು ಜನ ನಾವು ಇದೀವಿ. ನಮ್ಮವ್ರು ಒಬ್ರು ಬಂದಿಲ್ಲ ರೀ. ದಾರಿ ಕಟ್ಟೆಲ್ಲ ಓಪನ್ ಮಾಡಿ ನಿಮ್ಮವ್ರು ಹೆಂಗ್ ಬಿಟ್ರು, ಹೆಂಗ್ ಬಂದ್ರು ಅವರು? ನೀವೇನ್ ಬಂದೋಬಸ್ತ್ ಮಾಡಿದ್ರಿ? ನೀವೇನ್ ಬಂದೋಬಸ್ತ್ ಮಾಡಿದ್ರಿ? ಅಲ್ಲಲ್ಲ, ಒಂದ್ ನಿಮಿಷ, ನೀವ್ ಇಲ್ಲಿ ನಮಗೆ ಮಾಡ್ದಂಗೆ ಅಲ್ಲಿ ಮಾಡ್ಬೋದಿತ್ತಲ್ಲ. ಹಾ, ಬಂದಿಲ್ಲ. ಪ್ರಮಾಣ ಮಾಡ್ತೀರಾ? ಪ್ರಮಾಣ ಮಾಡ್ತೀರಾ? ನಾನು ಈ ದೇವ್ರ ಗುಡಿಗೆ ಬಂದು ಪ್ರಮಾಣ ಮಾಡ್ತೀನಿ. ಅವರೆಲ್ಲರೂ ಎಲ್ಲರೂ ನೂರಕ್ಕೆ ನೂರು ನೂರ ಐದು ಜನ ಒಳಗೆ ಬಂದ್ಮೇಲೆ ನೀವು ಪ್ರಮಾಣ ಮಾಡ್ತೀರಾ?
ಯಾರು ಮಾಡ್ಯಾರ ಅದನ್ನ ನೋಡ್ರಿ.